Hi friends, welcome back to my YouTube channel. ಮತ್ತು ಎಂಚೊಲ್ಲರು ಮತ್ತು ಹುಷಾರುಳ್ಳರು ಅಂದು ಎನ್ನುವೆ. ಎಂಕೊಂತೆ ಹುಷಾರಿಜ್ಜಿ. ಕೋಡೆ ನೈಟ್ ಹಿಡ್ದು ಜೋರು ತೆಮ್ಮಲ ಕಫ ಕಫ ಭಯಂಕರ ಉಂಡು. ಒಂಜಿ ಏಳಂಟನೆಗೆ ಎಂಕ್ ಶುರು ಆಪುಂಡು. ಕೋಡೆ ನೈಟ್ ನಿದ್ರೆ ಇಜ್ಜಿ. ತೆಮ್ಮ ದೀದು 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 ಎಂಕ್ ತಿಗಲೆ ಬೇನೆ ಲಕ್ ಲಾಸ್ಟಿಗೆ ಅವು ಫ್ಯಾನ್ದ ಗಲ್ಲ ಅಂದಿಜ್ಜಂಡ ಎಂಕ್ಲೆಗ್ ಜನ ದುಂಬು ಪೂರ ರಡ್ಡ್ ಫ್ಯಾನ್ ಸೆಕೆದ ಟೈಮ್ ರಡ್ಡ್ ಫ್ಯಾನ್ ಪಾಡ್ಬ. ಒಂಜಿ ಟೇಬಲ್ ಫ್ಯಾನ್ ಗೋಡೆಗ್ ಫಿಟ್ ಮಂತ್ಂಡ ಒಂಜಿಂದು ಇತ್ತೆ ಗೋಡೆದ ಪಾಡುಜಿ ಮಿತ್ತುದ ಆಂಡಲ ಎಂಕ ಆವೊಂದಿಜ್ಜಂಡ್ ಕೋಡೆ. ಆ ಗಾಳಿ ಬನ್ನಗ ಎಂಕ್ ದಮ್ ಕಟ್ಟೊಂದಿತ್ತುಂಡು. ತೆಮ್ಮ ದೀದು ದೀದು ಲಾಸ್ಟಿಗೆ ಯಾನ್ ಪೋಯೆ ಸೀದಾ ಹಾಲ್ಡು ನೆಲಟೆ ಜೆತ್ತೆ. ಎಂಕ್ ತಡೆ ಎಂಚಿನ ಪೂರ ಪರಿಯೆ ತಿಂದೆ ಅಂದ್ ಎಂಕೆ ಗೊತ್ತುಜಿ. ಆ ತೆಮ್ಮ ಬನ್ನಗ ಸೇತ್ನೆಗ್ ಒಂದು ಎಡ್ಡೆ ಮುಂಚಿದ ಪೊಡಿ ಪಾಡ್ದು ತಿಂದೆ, ಕಷಾಯ ಮಂತೆ, ಬೆಚ್ಚ ನೀರು ಬರಿಯೆ ಒವುಲ ಲಾಸ್ಟ್ ಎನ್ನ ಹಸ್ಬೆಂಡ್ ಅಂಡೇರು ನೀರುಳ್ಳಿ ತಿನ್ನುಂದು. ನೀರುಳ್ಳಿ ತಿಂದಾಯ್ಕ ಮೊದಲು ಎನ್ನ ನಾಲಗೆ ಪೂರ ಕರೆಂಚಿ ಲೆಕ್ಕ ಆತುಂಡು. ಪಂಡ ಕತ್ತೆರ್ನ ಲೆಕ್ಕ ನೀರುಳ್ಳಿ ತಿಂದ ಭಯಂಕರ ಖಾರ ಇತ್ತು ನೀರುಳ್ಳಿ. ಈ ರಡ್ಡರೆ ಗಂಟೆ ರಾತ್ರಿ ನೀರುಳ್ಳಿ ತಿಂದು ಬೊಕ ನೀರುಳ್ಳಿ ತಿಂದು ಅಪ್ಪಗ ಒಂತೆ ಎಂಕ್ ಕಮ್ಮಿ ಆಂಡ್. ನೀರುಳ್ಳಿ ಎಡ್ಡೆ ಉಂಡು ಉಂಡಾಂದು ಅಂಚ ಕಮ್ಮಿ. ಐದಕ್ಕೆ ಎಡ್ಡೆ ನಿದ್ರೆ ಆತುಂಡು ಎಂಕ್. ರಾತ್ರಿ ಇಡೀ ನಿದ್ರೆ ಇಜ್ಜಿ. ಬೊಕ ಒಂದು ವೀಡಿಯೋ, ಈ ವಿಡಿಯೋ ಒಂದು ಮುರಣಿದ ಏಪ ಒಂಜಿ ಮುರಣಿ ಮೆಗ್ದಿನ ಬಾಲೆದ ಬರ್ಡೇದ ಮನದನಿದ ವೀಡಿಯೋ ಬೊಕ ಓಟುದ ವೀಡಿಯೋ ಒಂಜಿ ರಡ್ಡ್ ದಿನದ ವೀಡಿಯೋ ಉಂಟು ನೇಟ್. ಬೊಕ್ಕ ನೇಟೊಂಜಿ ಉಂದು ಬಾಲೆಗ್ ದಾದ ಗಿಫ್ಟ್ ಕೊರ್ದಿತ್ತೆ ಐತ ಪೂರ ಪಾರ್ಸಲ್ ಒಂಜಿ ಆನ್ಲೈನ್ ಪಾರ್ಸಲ್ದ ಬೊಕ್ಕ ಒಂಜಿ ಯಾನ್ ಶಾಪ್ ದಾದ ಪೂರ ಇಂಚ ವಾ ಟೈಪ್ದ ಡ್ರೆಸ್ ದೆತ್ತೆ ಅಂದ್ ವೀಡಿಯೋ ಮಂತಿತ್ತೆ. ಆ ವೀಡಿಯೋನೇ ಇಜ್ಜಿ. ಬೊಕೊಂಜಿ ಯಾನ್ ಮೂಲೆ ಕುಲೊಂದೊಂಜಿ ಬಾಲೆಗ್ ಒಂಜಿ ಎ ಬಿ ಸಿ ಡಿದ ಒಂಜಿ ಪುಸ ಪ್ಲೇಟ್ ಸ್ಲೇಟ್ದ ಲೆಕ್ಕ ಒಂಜಿ ದೆತ್ತಿತ್ತೆ. ಅವು ನಮ್ಮ ಬಟನ್ ಒತ್ತುನಗ ಸೌಂಡ್ ಪನ್ಪುಂಡು ಎ ಬಿ ಸಿ ಡಿ ಸಹ ಬೊಕ ಸಾಂಗ್ ಬೊಕ್ಕ ಫ್ರೂಟ್ಸ್ದ ಪುದರ್ ಪೂರ ಪನ್ಪುಂಡು. ಐನ್ ಪೂರ ಯಾನ್ ಕುಲ್ಲುದು ಮೂಲೆ ಕುಲ್ಲುದು ವೀಡಿಯೋ ಮಂತಿತ್ತೆ. ಇತ್ತೆ ವೀಡಿಯೋ ಇಜ್ಜಿ, ಡಿಲೀಟ್ ಆತ್ಂಡ್. ಎಂಚ ಡಿಲೀಟ್ ಆತ್ಂಡ್ ದಾನೆ ಆತ್ಂಡ್ ಗೊತ್ತುಜ್ಜಿ. ಆ ವೀಡಿಯೋಲ ಇಜ್ಜಿ, ದಾದ ಗಿಫ್ಟ್ ಗಿಫ್ಟ್ ಕೊರ್ತೆ ಅಂದ್ ಆ ವೀಡಿಯೋಲ ಇಜ್ಜಿ, ಪೂರ ಡಿಲೀಟ್ ಆತುಂಡು. ಅಂಚ ಕೋಡೆ ಬರ್ತ್ಡೇಗ್ ಪೋದು ಇಲ್ಲಡೆ ಇತ್ತನಾಗ ಪದ್ರಾಡರೆ ಆತುಂಡು. ಅಲ್ತುರ್ದು ಇಡೆಗ್ ಬನ್ನಗ ಬೊಲ್ಪು ಎಣ್ಮ ಕಾಲಾತುಂಡು. ಇಡೆ ಎತ್ತನಗ ಬೇಲೆ ದಾಲ ಮನ್ಪೆರೆ ಆಯಿಜಿ. ಬೊಲ್ಪು ಮನಗ ಇಲ್ಲಲ ಅಮ್ಮನ ಒಂಜಿ ಗ್ಲಾಸ್ ಚಾ ಪರ್ದು ಬತ್ತ. ಅಮ್ಮಡ ಬೊರ್ಚಿ ಪಂಡ ಬೊಕ ಬನ್ನಗ ಹೋಟೆಲ್ ಚಾ ಪರ್ದು ಬತ್ತಿನಿ. ಬೊಕ ಅಂಗಡಿ ಓಪನ್ ಮನ್ಪೆರೆ ಇತ್ತುಂಡತ.
ದಾಲ ಬೇಲೆ ಇಜ್ಜಂಡ್. ಇತ್ತೆ ಗಂಜಿ ಕಜ್ಪು ದೀಯೆ, ಕಜ್ಪು ಕೊದ್ಯರೆ ಕೊದಿಯೊಂದುಂಡು. ಮೀನು ಒಂತೆ ಇತ್ತುಂಡು ಫ್ರಿಜ್ಡ್, ಐನೆ ಕಜ್ಪು. ಇತ್ತೆ ಕುಂಟಾರ್ದು ನಾತೆ ವಾಷಿಂಗ್ ಮಿಷಿನ್ ಇತ್ತು ನೆಡಾಂಡ್. ಅಂಚ ಇತ್ತೆ ಆಜಿಡಿಯರ ಬರ್ತದೆ. ಭಯಂಕರ ದೊಂಬು. ದೊಂಬು ಪಂಡ ಮೂಲು ತಿರ್ತ್ ಉಂತೆರೆ ಆಪುಜಿ ಬೆಚ್ಚಡ್. ಒಂಜಿ ಕುಂಟರ್ದ್ ಆಂಡ್, ಕುಂಟುದ ಬೇಲೆ ಆಂಡ್. ಯಾನ್ ಕುಂಟ ಅಜ್ಜಿಡಿಯರ ಪೋನಗ ಅರೆಪು ದೀದ್ ಪೋತುಂಡು ತೂಲೆ, ಕೊದಿದು ಕೊದಿದು ಇಂಚ ಆತುಂಡು. ಶೇ, ಎಂಕ್ ರಡ್ಡ್ ರಡ್ಡ್ ಬೇಲೆ. ಕ್ಲೀನ್ ಪೂರ ಮಂತೆ, ಒಚ್ಚಿದ್ ಪೂರ ಕ್ಲೀನ್ ಅಂತೆ. ಉಂದು ಇಜ್ಜಂಡ ಅವು ಮೂಲು ಗುಚ್ಚುನವು ಪೂರ ಗಟ್ಟಿ ಆಂಡ ಬೊಕ್ಕ ಕ್ಲೀನ್ ಅನ್ಪೆರೆ ಕಷ್ಟ ಆಪುಂಡು. ಮೀನು ಪಾಡು ಚಾಯಗ್ ನೀರು ದೀತೆ. ನಿಕ್ಲ್ ಅನ್ಪರ್ ಈತ್ಲ ಪರ್ಪಲ ಅಂದ್. ಉಂದು ಪಂಡ ನನ ಎಂಕ್ ಬೊಕ್ಕ ಬರಿಯರೆ ಆಪುಜಿ. ನನ ನೈಟ್ ಬಂದ್ ಮಂತುದೆ ಅತ ಬರ್ಪುನ ವನಸಾದ್ ಪೋಂಡ. ಅಂಚ ಬಯ್ಯಗ್ ಹಸ್ಬೆಂಡ್ ಪೂರ ಮಾಮು ಪೂರ ಬರ್ಪೆರ್, ಅಂಚ ಅಕ್ಲೆಗ್ ಪೂರ ಚಾಯ್ ಆಪುಂಡೆ. ಅಂಚ ಚಾ ಕೊಂದುಂಡ ನೇಟ್ ಫುಲ್ಲು ಕೊಂದೊಪ್ಪೆ ಚಾಯ, ಬೆಚ್ಚ ಇಪ್ಪುಂಡು ರಾತ್ರೆ ಮುಟ್ಟಲ. ಅಂಚ ಮಾಮೂಲು ಆರ್ ಹಸ್ಬೆಂಡ್ ಬನ್ನಗ ಚಾ ಕೊರಿಯರೆ ಆಪುಂಡೆ. ಅಂಚ ಮಧ್ಯಾಹ್ನನೇ ಪತೊಂದು ಪೋಪುನೆ ಚಾಯ. ಗಂಜಿದ ವಿಸಿಲ್ ಪೋತುಜಿ, ಏತ್ ಪೊರ್ತಾಪುಂಡ ಗಂಟೆ ಆಂಡ್ ಮೂಜಿ ಬತ್ತುಂಡು. ಎಂಕ್ ಸೊಂಟ ಸೊಂಟ ಉಂದು ಆತುಂಡು, ಕೋಡೆ ಕುಡ್ಲಗ್ ಪೂರ ಪೋದು ಯಬ್ಬಾ. ಇತ್ತೆ ರಡ್ಡ್ ಗಂಟೆ ಬತ್ತುದು ನುಪ್ಪು ದೀಡ್ನೆತ ಐತ ವಿಸಿಲೇ ಪೋಪುಜಿ. ಅಂಚ ರೊಟ್ಟಿಲ ಮೀನ್ದ ಕಜಿಪುಲ ತಿನ್ಕಂದು. ಐತ ವಿಸಿಲ್ ಟೈಮ್ ಉಂಡು ಅಂತೆ. ಯಾನ್ ರಡ್ಡ್ ಗಂಟೆ ಬತ್ತುದು ಇತ್ತೆ ಗಂಟೆ ಮೂಜಿ ಆಂಡ್. ನಾನು ಅಂಗಡಿ ಓಪನ್ ಮನ್ಪುನ ಟೈಮ್ ರಡ್ಡೆ ಮುಕ್ಕಾಲ್ಗ್ ಓಪನ್ ಅನ್ಪೇನಿ, ಮೂಜಿ ಗಂಟೆ ಆಂಡ್. ಅಂಚ ನನ ಐನ್ ಕಾತುಂಡ ಅಂದೊಂದು ರೊಟ್ಟಿ ಇತ್ತು, ರೊಟ್ಟಿ ಇಂತೆ ತಿನ್ನೋಡು. ಇನಿ ಎಂಕ್ಲೆನ ಊರುಡು ಓಟು ಮಾತ ಫುಲ್ ಬ್ಯುಸಿ ಓಟುದ. ಎನ್ನ ಹಸ್ಬೆಂಡ್ ಇನಿ ರಜೆ ಅಂತದೇರು ಓಟುದ ಲೆಕ್ಕ. ಜೋಳ ವಿಟ್ಲಾಗ ಪೋತೇರು. ಅಂಚ ಇತ್ತೆ ಕುಲೋಂದೆ ಮಧ್ಯಾಹ್ನ ಆಂಡ್. ಯಾನ್ ಓಟುಗು ಪೋತುಜಿ, ಮಾರು ಜನ ಇಜ್ಜಂಡ ಓಟು ಕೊರ್ದು ಪೋಪೆ ವಿಟ್ಲಾಗ ದಂಡೇರು. ಅಂಚ ಯಾನ್ ಮಧ್ಯಾಹ್ನ ಪೋಡತೆ, ಮಧ್ಯಾಹ್ನ ಬಂದ್ ಮನ್ಪುನಗ ಪೋದು ಕೊರ್ದು. ಎಂಕ್ಲ ಮೂಜಿ ಓಟು ಉಂಡಿಗೆ. ಅವೆಂಚಿನ ಪಂಚಾಯತ್ ಓಟು, ಬ್ಲಾಕ್ ಬೊಕ್ಕ ಜಿಲ್ಲೆ, ಜಿಲ್ಲಾ ಓಟು, ಮೂಜಿ ಓಟು. ಅಂಚ ಮೂಜಿ ಓಟ್ಲ ಒಟ್ಟಿಗೆ ದೀಪೆರ್, ಮೂಜೆ ಗೊತ್ತುಂಡ ಟಕ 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 ಅಂದ್. ಅಂಚ ಎಂಕ್ಲೆ ಮೂಲೆ ಕೈತಲ್ ಆಪುಂಡು ಓಟು. ಅಂಚ ತೂವೊಡು, ಎಕಡೆ ಜನ ಇಜ್ಜನಿಗೆ ಎಂಕ್ ಆಪೆದಾರ್ ಪಂಡೆರ್ ಅವ್ಲು ಜನ ಇಜ್ಜಿಗೆ ಇತ್ತೆ ಪೋತೊಲಿ ಇರೆಗ್. ಯಾನ್ ಅಪಗ ಎಂಕ್ ಇಲ್ಲ ಪಂಡ ಈ ಅಂಗಡಿ ಓಪನ್ ಮಂತುದು ಒಂಜಿ ವಾರ ಆಪುಂಡು ಎಲ್ಲೆಗ್. ಎಂಕ್ ಸರಿಗಟ್ಟ್ ಇಲ್ಲದ ಬೇಲೆ ಒತ್ತರ ಮನ್ಪೆರನೆ ಈತ್ ದಿನ ಪುರ್ಸೊತ್ತಾತುಜಿ. ಅಂಚ ಇನಿ ಎನ್ನ ಹಸ್ಬೆಂಡ್ ರಜೆ ಇತ್ತೆರತ, ಎಂಕ್ಲ ಸರಿಗಟ್ಟು ಪಂಡ ತಿನಿಯರ ಈ ಚಪಾತಿ ಚಪಾತಿ ಬೊಕ್ಕ ಉರ್ದು ದೋಸೆ ಕಡ್ದಿಡ್ನ ಅವು ಆಂಡ ಮೈಪೆರ ಮಾತ್ರತ. ಅವು ಉರ್ದು ದೋಸೆ, ಸೆಟ್ ದೋಸೆ, ಚಪಾತಿ ಬೊಕ್ಕ ಪದಿಂಜಿ ಇಂಚನೆ ತಿನೊಂದಿತ್ತಿನ. ಅವ್ಲು ಅಟ್ರಾಸಿ ಅಮಸರ ಅಮಸರ ತಿನ್ನೊಂದು ಇತ್ತಿನಿ. ಅಂಚ ಇನಿ ಒಂಜಿ ಆರಾಮಡ್ ಪಲಾವ್ ಮಂತೆ. ಎಂಕ್ ಪಲಾವ್ ತಿನಿಯರ ಸುಮಾರು ದಿನದ ಕಾಸೆ ಆವೊಂದಿತ್ತುಂಡು. ಅಂಚ ಪಲಾವ್ ಮಂತೆ. ಪಲಾವ್ ಮಂತುದು ಇಲ್ಲ್ ಫುಲ್ಲು ಒತ್ತರೆ ಮಂತುದು ಪೂರ ಆದೇ ಇಡೆಗ್ ಬತ್ತಿನ ಯಾನ್. ಯಾನ್ ಇಡೆಗ್ ಅಂಗಡಿಗೆ ಒರ್ಂಬ ಗಂಟೆ ಆತ್ಂಡ್, ಇಜ್ಜಂಡ ಏಪಲ ಎಣ್ಮ ಗಂಟೆ ಬರ್ಪುನೆ, ಇನಿ ಒರ್ಂಬ ಗಂಟೆ ಬತ್ತೆ. ಅಂಚ ಪೂರ ಎನ್ನ ಪೂರ ಬೇಲೆ ಆದ್ ಐಕ್ ಎನ್ನ ಹಸ್ಬೆಂಡ್ ಪೋದು ಚಾ ಪರ್ದು ಆರ್ ಪೋಯೆರ್. ಇತ್ತೆ ಏತ್ ಗಂಟೆ ಬರ್ಪೆರ್ ಗೊತ್ತುಜಿ. ಎಂಕ್ ಒಂಥರ ತರೆಬೇನೆ, ಒಂಜಿ ಈ ಸೈಡ್ ತರೆಬೇನೆ, ಒಂಥರ ಕಫ ಕಟ್ಲೆಕ ಆತುಂಡು. ಬೊಲ್ಪು ಜೋರು ಚಳಿ ಅಂಚನೆ ಉಂಡು. ಆಂಡ ಎಂಕ್ಲೆ ಗೊತ್ತಾಪುಜಿ ಚಳಿ ಉಲಾಯಿ. ಮೂಲು ಪಿದಯಿ ಬನ್ನ ಮೂಲು ಅಂಗಡಿ ಏತ್ ಕೋಲ್ಡ್, ಒಂಜಿ ಏಳು ಗಂಟೆ ಆನಗ ಕೋಲ್ಡ್ ಗಾಳಿ ಹಾಕೊಂದು ಇಪ್ಪುಂಡು. ಇಲ್ಲವುಲು ಮಿತ್ತ್ ಗೊತ್ತಾಪುಜಿ, ಮಿತ್ತ್ ಮಿತ್ತ ದೊಂಬು ಭಯಂಕರ ಉಂಡು. ಮೂಲು ತಿರ್ತಂಚ ದೊಂಬು ಹಾಕುಜಿ. ಓಟುಗು ಪಿದಾಡ್ನೆ ಮತ್ತೆ ಒಂಜರೆ ಗಂಟೆಗ್ ಅಂಗಡಿ ಬಂದಂತ ಇತ್ತೆ ಹಸ್ಬೆಂಡ್ ವಿಟ್ಲಗ್ ಪೋಯಿನಾರ್ ಬತ್ತೆರ್. ಅಂಚ ಆಧಾರ್ ಕಾರ್ಡ್ ಎನ್ನ ಐಡೆಂಟಿ ಕಾರ್ಡ್ ಪೂರ ಹತ್ತುಜಿ. ಓಟು ಕೊರ್ದು ಬರ್ಕ ಅಂದ್ ಪಿದಾಡ್ನೆ ಮಧ್ಯಾಹ್ನ. ಓಟು ಪಾಡ್ರ ಪೋವೊಂದುಲ್ಲ ಇತ್ಯ. ಅವರವರು ಸ್ಟಾಲ್ ಮಾಡ್ತೇರು ಶಾಲೆಡ್ ಓಟು. ಅಂಚ ಪೋವೊಂದುಲ್ಲ. ಜನನೇ ಇಜ್ಜಿ ಮಾರ್ರೆ. ಪೋಲು ಪುಟ್ಟೆ ಉಲ್ಲೆರತ ಮೂಲ. ಓಟಾಂಡ್ ಓಟು. ಜನ ಇಜ್ಜಿ, ಸೀದಾ ಪೋಪುನೆ, ಓಟು ಪಾಡ್ನೆ, ಬರ್ಪುನೆ. ಮೂಜಿ ಓಟು ಒತ್ತೆರುಂಡು. ಮೂಜೆಗ್ಲ ಒತ್ತುನೆ, ಈ ಪೆಡೊಂಜಿ ಒತ್ತುನೆ, ಕುಡ ನಡುಟೊಂಜಿ ಒತ್ತುನೆ, ಐತ ಸೈಡ್ ಒಂಜಿ ಒತ್ತುನೆ, ಒತ್ತುನೆ ಬರ್ಪುನೆ. ಫಸ್ಟ್ ಎನ್ನ ಕೇರಳ ಓಟು. ಓಟಾಂಡ್ ನನ ಪಿದಾಡ್ನೆ ಎಂಕ್ಲ ಪೋವೊಂದುಲ್ಲ. ಇನಿ ಎಂಕ್ಲೆಗ್ ಓಟುದ ಲೆಕ್ಕಡ್ ಓಟುದ ಲೆಕ್ಕ ಅತ್ತಿನಿ ಓಟುದ ಅಂಚ ಮೆರ್ಲು ಇಲ್ಲ ರಜೆ ಮಂತಿತ್ತೆರ್ ಅಂಚ ಕೋರಿ ಕೊಂದರ್ಕಂಡೇರು. ಕೋರಿ ತೂನಗ ಅವ್ಲು ಇಜ್ಜಿಗೆ ಖಾಲಿಗೆ. ಅಂಚ ಒಂಜರೆ ಕೆಜಿ ತಿಕ್ಕುಂಡು ಯಾವಂಡೆ ನಮಕ್ ರಡ್ಡ್ ಜನಕ್ಕತ. ಬೊಕ್ಕ ಒಂಜಿ ನಾಲ್ ಕಬಾಬ್ ಮಂತ ರಡ್ಡ್ ಜನಕ್ಕೆ ರಡ್ಡ್ ರಡ್ಡ್ ಕಬಾಬು. ಅಂಚ ಇತ್ತೆ ಆಯಿನ ಏತ್ ಗಂಟೆಗೆ? ಪತ್ತೊಂಜಿ ಗಂಟೆ ಆಂಡ್ ಇತ್ತೆ. ಪತ್ತೊಂಜಿ ಗಂಟೆ ಅತ್ತ್, ಪತ್ತೊಂಜರೆ ಗಂಟೆ ಆಂಡ್. ಪತ್ತು ಗಂಟೆ ಬತ್ತದೆ ಬತ್ತದ ಪಕ್ಕ ಪಕ್ಕ ಕ್ಲೀನ್ ಅಂತದು, ಕೋರಿನ ಕಚ್ಪು ಮಂತದು, ಗಂಜಿ ಮಂತದು, ಇತ್ತೆ ಕಾಯ್ತದು ಮೀದು ಪೂರ ಆಂಡ್. ನನ ವನಸ್ಸು. ಯಾನ್ ಆನ್ಲೈನ್ಡ್ ಪ್ಯಾಂಟ್ ಬುಕ್ ಮಂತಿತ್ತೆ. ಅಂಚ ಬತ್ತುಂಡು, ಎಂಚ ಬತ್ತುಂಡು ಹೋಗುದು. ಡೈಲಿ ವೇರ್ಗ್ ಇಲ್ಲಲ್ ಪಾಡ್ರೆ. ಎನಡ ಇಂಚಿನ ಉಂಡು ಬ್ಲ್ಯಾಕ್ದ. ಯಾನ್ ಈ ಸರ್ತಿಲ ಬ್ಲ್ಯಾಕ್ಲ ಮೆರೂನ್ ಬುಕ್ ಮಂತೆ. ಕರಿ ಸರ್ತಿ ಯಾನ್ ಬ್ಲ್ಯಾಕ್ ಗ್ರೀನ್ ಬುಕ್ ಮಂತಿತ್ತೆ. ಅಂಚನೆ ಸೇಮ್ ಬತ್ತದ ಮಾತ್ರ. ಈ ಸರ್ತಿ ಕರಿ ಸರ್ತಿ ಅಂಕ ಸೈಜ್ ಗೊತ್ತಾಂದೆ ಮಲ್ಲ ಸೈಜ್ ದೆತ್ತಿತ್ತೆ. ಈ ಸರ್ತಿ ಸರಿ ದೆತ್ತದೆ, ಕರೆಕ್ಟ್ ಉಂಡು. ತಿರ್ತು ಇಂಚ ಲೇಯರ್ ಲೇಯರ್ ಬರ್ಪುಂಡು, ಇಂಚ ಲೇಯರ್ ಲೇಯರ್. ಜನ ಬತ್ತಿತ್ತುಂಡು. ಒಂಜಿ ಬ್ಲ್ಯಾಕ್, ಒಂಜಿ ತಿರ್ತು ಇಂಚ ಬರ್ಪುಂಡು. ಅವು ಅಂಚಿರ್ದ್ ಬತ್ತುಂಡ ಗೊತ್ತೇ ಆಪುಜಿ. ಬೊಕ್ಕ ಮೆರೂನ್ ಕಲರ್ ಅಂದ್ ಇಲ್ಲಲ್ ಪಾಡ್ರೆ. ಪ್ಯಾಂಟ್ ಒಂಜಿ ರಡ್ಡ್ ತಿಂಗೊಲು ಐಟ್ ಜಾಸ್ತಿ ಬರ್ಪುಜಿ. ಮೆರೂನ್ ಮೆರೂನ್ ಈ ಡ್ರೆಸ್ಸ್ಗ್ಲ ಮ್ಯಾಚ್ ಆಪುಜ ಅಂದ್ ದೆತ್ತ್ದಾತುಂಡು ಮೆರೂನ್. ಯಾನ್ ಮೆರೂನಾ ಬುಕ್ ಮಂತುನೆ, ಎಂಕೇ ನೆನಪರೊಂದಿಜ್ಜಿ. ನಂಗಡ್ಡೆ ನಿದ್ರೆ ಬರ್ಪುಂಡು ಮಾರ್ರೆ.
ಏತ್ ಮೊಬೈಲ್ ತೂಪುನೆ ಬೊಡಿಪ್ಪುಂಡು. ಎನ್ನ ಫ್ಲಿಪ್ಕಾರ್ಟ್ದ ಪಾರ್ಸಲ್ ಕುಡ ರಡ್ಡ್ ಪಾರ್ಸಲ್ ಉಂಡು ಎನ್ನತ್ತವು ಮೂಲು ದೀತೆ. ಉಂದೊಂಜಿ ಎನ್ನ ಮೆಗ್ದಿನವು ಮೈತ್ರನ ಬೊಡೆದಿನ. ಉಂದೊಂಜಿ ಎನ್ನ ಎಡ ಪಿದಯ್ದಕ್ಲೆನ ಮೂಲು ಅಂಗಡಿಡ್ ಕೊರಿಯೆರೆ ಅಂತೆರ್ ಅಂಚ ಮೂಲು ದೀದ್ ಉಡ್ತೆ. ಕೊರ್ನಗ ಜಾಗ್ರತೆ ಕೊರೊಡತೆ. ಉಂದೊಂಜಿ ಎನ್ನ ಮಗೆ ಬರ್ತದೆ, ಮೈ ಮೈತ್ರನ ಮಗೆ. ಜ್ವರ ಆಯ್ಕ್ ಅಲ್ಲೇದ ಪನಿಯಾ ರಡ್ಡ್ ಮೂಜಿ ದಿನ ಕರಿಂಡ ಜ್ವರ ಅದಕ್ಕೆ ಜ್ವರ. ಏದು ಏನು ಚಾಕ್ಲೇಟ್ ತಿನ್ನೊಂದುಲ್ಲೆ. ದುಂಬು ಪೂರ ತಿನ್ನೊಂದಿಜ್ಜಂಡ್ ಚಾಕ್ಲೇಟ್ ಆಯ್ಕೆ ಚೀಪೆ ಆವೊಂದಿಜ್ಜಂಡ್ ಇತ್ತೆ ಚೂರು ತಿನ್ಪೆ. ಚಿಕ್ಕಿ ತಿನ್ನೊಂದುಲ್ಲೆ ಆಯ್ಗ್ ಅಗ್ಗೆರ ಆಪುಂಡ ಇಜ್ಜ ಗೊತ್ತಿಜ್ಜಿ. ಟೊಪ್ಪಿ ಪೂರ ಪಾಡ್ದು ಟೊಪ್ಪಿ ಆರ್ದುರ ಆರ್ದು ಇದು ಟೊಪ್ಪಿ ಏ ಇದಾರ್ದು ಟೊಪ್ಪಿ ಯಾರ್ದು ಏ ನಿಂದೇದಾ? ಓಕೆ ಫ್ರೆಂಡ್ಸ್, ಏರೆಗ್ ಪೂರ ಈ ವಿಡಿಯೋ ಇಷ್ಟ ಆಂಡ like, share, comment and subscribe ಮನ್ಪುಲೆ. ನನ ನೆಕ್ಸ್ಟ್ ವ್ಲಾಗ್ದೊಟ್ಟಿಗೆ ತಿಕ್ಕುಗ.